ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪವಿತ್ರ ಇಂಟರ್ನ್ಯಾಷನಲ್ ಮೂವಿ ಮೇಕರ್ಸ್ ಅಡಿಯಲ್ಲಿ ಛಲವಾದಿ ಕುಮಾರ್ ಅವರು ನಿರ್ಮಿಸಿರುವ ಕನ್ನಡದ ಬಹು ನಿರೀಕ್ಷಿತ sanju weds geetha two ಚಿತ್ರದ ಹಾಡಿನ ಬಿಡುಗಡೆ ಸಮಾರಂಭ ಅಂಬೇಡ್ಕರ್ ಭವನದ ಸುಂದರ ವೇದಿಕೆಯಲ್ಲಿ ನೆರವೇರಿತು. ತುಪ್ಪದ ಬೆಡಗಿ Ragini Dwivedi ಅಭಿನಯದ ಈ ಹಾಡನ್ನ ಛಲವಾದಿ ಮಹಾಸಭಾದ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಬಿಡುಗಡೆ ಮಾಡಿದರು. ಜೊತೆಗೆ ಬಸನಾಗಿ ಸ್ವಾಮೀಜಿ ಕೂಡ ಉಪಸ್ಥಿತರಿದ್ದರು. ಇದೇ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಛಲವಾದಿ ಮಹಾಸಭಾದ ಅಧ್ಯಕ್ಷ ಛಲವಾದಿ ನಾರಾಯಣ ಸ್ವಾಮಿ ಅವರು ಮಾತನಾಡುತ್ತಾ, ನಮ್ಮ ಸಹೋದರ ಕುಮಾರ್ ಈಗ ಸಿನಿಮಾ ರಂಗದಲ್ಲಿ ನಿರ್ಮಾಪಕರಾಗಿ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದಾರೆ. ತುಂಬಾ ಖರ್ಚು ಮಾಡಿ ಅದ್ದೂರಿಯಾಗಿ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಅಲ್ಲದೆ ನಮ್ಮವರೇ ಆದ Nagashekar ಇದಕ್ಕೆ ನಿರ್ದೇಶನ ಮಾಡಿದ್ದಾರೆ. ಸಮಾಜದ ನ್ಯೂನತೆಗಳನ್ನ ತೊಡೆದು ಹಾಕೋ ಕೆಲಸವನ್ನ ನಮ್ಮ ಸಿನಿಮಾಗಳು ಮಾಡಲಿ, ಈ ಚಿತ್ರವು ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಸಿದ್ರು.
I welcome you. So ನಮ್ಮ ಸಮುದಾಯದ ಮುಂದೆ ನಿಮ್ಮ ಹಾಡು ಬಿಡುಗಡೆ ಇವತ್ತು. ಅದಕ್ಕಿಂತ ಮುಂಚೆ ನಾವಿಬ್ಬರು ಒಂದು ಹಾಡನ್ನು ಡಾಕ್ಟರ್ ರಾಜ್ಕುಮಾರ್ ಅವರು. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಎನ್ನಲ್ಲಿ ತುಂಬಿರುವೆ.
ಇಲ್ಲಿ ಕಂಡಿದ್ದೀರಿ. ಇದು ನನ್ನ ಸಮುದಾಯದ ಛಲವಾದಿ ಕುಮಾರ್ ನನ್ನ ಸಹೋದರ. ಇವರು ಈ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿ ನಾನು ಕೂಡ ಈ ಸಮಾಜವನ್ನ ಅಲ್ಲಿ ಪ್ರತಿನಿಧಿಸಬೇಕು, ಸಿನಿಮಾ ರಂಗದಲ್ಲಿ ನನ್ನಂತವರು ಕೂಡ ಇರಬೇಕು, ನಮ್ಮ ಸಮಾಜಗಳೆಲ್ಲ ಇರಬೇಕು ಅನ್ನೋ ಕಾರಣವನ್ನ ಹೊತ್ತು ಇಷ್ಟೊಂದು ಹಣ ಹಾಕಿ, ಅದರಲ್ಲೂ ಕೂಡ ನಮ್ಮದೇ ಸಮುದಾಯದ ಒಬ್ಬ ನಿರ್ದೇಶಕರು ಮಾನ್ಯ Nagashekar ಅವರು. ಇವರ ಹೆಸರು ನೀವು ಬಹಳ ಕೇಳಿರ್ತೀರಿ. ಸಿನಿಮಾಗಳಲ್ಲಿ ಅತ್ಯುತ್ತಮ ಸಿನಿಮಾಗಳು ಮಾಡಿರ್ತಕ್ಕಂಥ ಒಂದು ಹೆಸರು ಕೂಡ ನನ್ನ ಸಹೋದರನಿಗಿದೆ. ಈ ಕಾರಣದಿಂದ ಇವರಿಬ್ಬರೂ ಸೇರಿ ನಟ ಕಿಟ್ಟಿಯವರನ್ನ ಜೊತೆ ಸೇರಿಸಿಕೊಂಡು ಇವತ್ತೊಂದು ಸಿನಿಮಾವನ್ನು ಮಾಡಿದ್ದಾರೆ. ನಾನು ಅವರಿಗೆ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ನಿಮ್ಮ ಈ ಪ್ರಥಮ ಹೆಜ್ಜೆ, ನಿಮ್ಮದೇ ಪ್ರಥಮ ಅಲ್ಲ, ಇವರಿಗೆ ಇದು ಯಶಸ್ವಿಯಾಗಲಿ.
ಜೈ ಭೀಮ್.
ಬರಬೇಕು ಕಂಠ.
ನಮ್ಮ ಛಲವಾದಿ ನಾರಾಯಣಸ್ವಾಮಿ ಅವರು ಅವ್ರದ್ದು ಏನು ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿರೋದ್ರಿಂದ ಒಂದು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದು. ನನಗೆ ಡೇ ಒನ್ನಿಂದನೂ ನಾರಾಯಣ ಸ್ವಾಮಿ ನನಗೆ ಸಪೋರ್ಟ್ ಮಾಡ್ಕೊಂಡೇ ಬಂದರು. ಹಾಗಾಗಿ ಇವತ್ತಿನ ದಿನ ಒಂದು nagshekar ಒಂದು ಡಿಫ್ರೆಂಟ್ ಪ್ಯಾಟ್ರನ್ ಸಾಂಗನ್ನು ಇವತ್ತು ಲಾಂಚ್ ಮಾಡಿದ್ದೀವಿ. ಇವತ್ತು ಮಾಡಿದ ಉದ್ದೇಶ ಏನು ಅಂದರೆ, ಒಂದು ಮೊದಲನೇದಾಗಿ ನಾರಾಯಣ ಸ್ವಾಮಿ ಕೈಲೇ ಮಾಡಿಸ್ಬೇಕಂತ ನಮ್ಮ ಆಸೆ ಇತ್ತು, ಡೈರೆಕ್ಟರ್ ನಂದನ್ ಕಿಟ್ಟಪ್ಪಂದೆಲ್ಲ. ಜೊತೆಗೆ ಎಲ್ಲ ಜಿಲ್ಲೆಯಿಂದನೂ ನಮ್ಮ ಮೂವತ್ತು ಜಿಲ್ಲೆಯಿಂದ ನಾಯಕರುಗಳು ಬಂದಿದ್ದಾರೆ. ಎಲ್ಲ ಕಡೆ ಒಂದು ಪಬ್ಲಿಸಿಟಿ ನಮ್ಮದೇನಿದೆ ಅಂದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಪಬ್ಲಿಸಿಟಿ ಮಾಡ್ತಾಯಿದ್ದೀವಿ. ತುಂಬ ಅದ್ದೂರಿಯಾಗಿ ಮೂಡಿ ಬಂದಿದೆ ಸಿನಿಮಾ, ಭಾಳ ಒಳ್ಳೆಯ ಸ್ಟೋರಿ. ಪ್ರತಿ ಸಲ ಹೇಳ್ದಂಗೆ ಏನು ಒಂದು ಫ್ಯಾಮಿಲಿ ಹಿಂದೆ ಏನು ರಾಜ್ಕುಮಾರ್ ಮೂವಿನ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾಯಿದ್ರು, ಆ ಥರ ಎಲ್ಲ ಸಾಂಗ್ಸ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಜೊತೆ ಫೈಟ್ಸ್ ಇದೆ. ಎಲ್ಲ ಒಬ್ಬ ಮನುಷ್ಯ ಎರಡು ಅವರ್ ಎರಡು ಕಾಲು ಗಂಟೆ ಕೂತ್ಕೊಂಡು ನೋಡಲಿಕ್ಕೆ ಯಾವುದೇ ರೀತಿಯ ಬೇಸರ ಆಗದಿರೋ ಅಂತ ಮೂವಿನ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ nagshekar. ಅದಕ್ಕೆ ನಮಗೆ ಶ್ರೀಧರ್ ಕಿಟ್ಟಿಯವರು ಭಾಳ ಅದ್ಭುತ ನಟನೆ ಮಾಡಿದ್ದಾರೆ. ಜೊತೆ ನಮ್ಮ ಹೀರೋಯಿನ್ ರಚಿತಾ ರಾಮು, ರಾಗಿಣಿಯವರು, ರಂಗಾಯಣ ರಘುವಣ್ಣ, ನಮ್ಮ ಸಾಧು ಕೋಕಿಲ ಅವರು, ಸಂಪತ್ ಅಂತ ಅವರೇ ಹೀರೋಯಿನ್ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮತ್ತು ಇನ್ಯಾರು.
ರಿಲೀಸನ್ನ ನಿರ್ಮಾಪಕರು ಮತ್ತು ಡಿಸ್ಟ್ರಿಬ್ಯೂಟರ್ ಪ್ಲ್ಯಾನ್ ಮಾಡಬೇಕು. ನಮ್ಮ ಕರ್ತವ್ಯ ಏನಿದೆ ಕಾಪಿ ಕೊಡೋದು, ಅದು ಒಂದು ತಿಂಗಳಲ್ಲಿ ಮುಗಿದೋಗುತ್ತೆ. ಸೊ ಮ್ಯಾಕ್ಸಿಮಮ್ ಡೇಟ್ ಅನೌನ್ಸ್ ಮಾಡಿಬಿಡ್ಬೇಕು ಈ ಸಾಂಗಲ್ಲಿ ಅಂದ್ಕೊಂಡಿದ್ದೆ ನಾನು. ಬಟ್ ನಿರ್ಮಾಪಕರ ಪರ್ಮಿಷನ್ ಅನೌನ್ಸ್ ಮಾಡಬಾರ್ದು ಅಂದ್ಬಿಟ್ಟು ಅನೌನ್ಸ್ ಮಾಡಿಲ್ಲ. I think we are on by December.
Sir, total ಎಷ್ಟು ಸಾಂಗ್ಸ್ ಇದೆ ಸರ್? ಯಾವೆಲ್ಲ ಲೊಕೇಶನ್ ಶೂಟ್ಸ್?
ಮಾ ಈಗ ಏನು ಗೊತ್ತಾ, ಒಂದು ಈಗ ನಾನು ಹೇಳಿದ್ರೆ ಮತ್ತೆ ನಿಮಗೆ ವಿಷಯ ಸಿಕ್ಬಿಡುತ್ತೆ. ಒಂದು ಸಾ ಆರು ಸಾಂಗ್ ಇದೆ, ಒಂದು ಸಾಂಗ್ ಪರ್ಮಿಷನ್ ಇನ್ನೂ ಬಂದಿಲ್ಲ ಲಹರಿಯಿಂದ. ಸೊ ಹಾಗಾಗಿ ಆ ಸಾಂಗ್ ಪರ್ಮಿಷನ್ ಬಂದಮೇಲೆ ಆರು ಅಂತ ಹೇಳ್ತೀನಿ. ಇವಾಗ ಐದು ಸಾಂಗ್ ಇದೆ. Five beautiful songs and seventy two days of shoot on extraordinary locations and extraordinary script. ಏನಂದರೆ, ನಾವು ತಮಿಳು ಸಿನಿಮಾಗಳನ್ನು ತೆಲುಗು ಸಿನಿಮಾಗಳನ್ನು ನೋಡಿದಾಗ ಒಂದು ಅನ್ನಿಸ್ತಾ ಇತ್ತು, ನಾವು ಮಣ್ಣಿನ ಕತೆ ಮಾಡ್ತಾ ಇಲ್ಲ, ಇಮ್ಯಾಜಿನರಿ ಕತೆ ಮಾಡ್ತಾ ಇದ್ದೀವಿ ಅಂತ. ಸೊ ನನಗೆ ಆ ಮಣ್ಣಿನ ಕಥೆಯನ್ನು ಮಾಡೋದಕ್ಕೆ ಒಂದು ತಾಕತ್ತು ಕೊಟ್ಟಿದ್ದು ನನ್ನ ರೈಟರ್, ಡೈಲಾಗ್ ರೈಟರ್ ಚಕ್ರವರ್ತಿ ಚಂದ್ರಚೂಡ್.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.